ನಮಸ್ಕಾರ ವೀಕ್ಷಕರೇ, ಆಸ್ಟ್ರೇಲಿಯಾ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದ ಮೂರನೇ ದಿನದಲ್ಲೂ ಕೂಡ ಅಬ್ಬರಿಸುತ್ತಿದ್ದಾರೆ ಯಶಸ್ವಿ ಜೈಸ್ವಾಲ್. ಇವರ ವಿಕೆಟ್ ಸಿಕ್ಕರೆ ಸಾಕು ಎನ್ನುತ್ತಿದೆ ಆಸ್ಟ್ರೇಲಿಯಾ ತಂಡ. ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಅದಕ್ಕೂ ಮುನ್ನ ನೀವೇನಾದರೂ ಭಾರತ ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋವನ್ನು ನೋಡುತ್ತಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲ ದಿನದಂದು 150 ರನ್ಗಳಿಗೆ ಆಲ್ಔಟ್ ಆಗಿದ್ದ ಭಾರತ ತಂಡ ಆಸ್ಟ್ರೇಲಿಯಾ ತಂಡವನ್ನು ಕೇವಲ 104 ರನ್ಗಳಿಗೆ ಆಲ್ಔಟ್ ಮಾಡಿ ಎರಡನೇ ದಿನದಂದು ಮತ್ತೆ ತಮ್ಮ ಬ್ಯಾಟಿಂಗನ್ನು ಆರಂಭಿಸಿದ್ದರು. ಭಾರತ ತಂಡದ ಪರವಾಗಿ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಬಂದ ಯಶಸ್ವಿ ಜೈಸ್ವಾಲ್ ಮತ್ತು ಕೆಎಲ್ ರಾಹುಲ್ ರವರು ಅಬ್ಬರದ ಬ್ಯಾಟಿಂಗನ್ನು ಆಡುವ ಮೂಲಕ ಯಶಸ್ವಿ ಜೈಸ್ವಾಲ್ 90 ರನ್ ಮತ್ತು ಕೆಎಲ್ ರಾಹುಲ್ ರವರು 62 ರನ್ಗಳನ್ನು ಕಲೆ ಹಾಕಿದ್ದರು. ಇದೀಗ ಮೂರನೇ ದಿನದಂದು ಕೂಡ ಕೆಎಲ್ ರಾಹುಲ್ ಮತ್ತು ಜೈಸ್ವಾಲ್ ರವರು ಅಬ್ಬರದ ಬ್ಯಾಟಿಂಗ್ ಆಡಿದ್ದಾರೆ ಅಂತಲೇ ಹೇಳಬಹುದು. ಕೆಎಲ್ ರಾಹುಲ್ ರವರು ಭಾರತ ತಂಡದ ಪರವಾಗಿ 176 ಬೌಲ್ಗಳಲ್ಲಿ 5 ಬೌಂಡರಿಗಳ ಸಹಾಯದೊಂದಿಗೆ 77 ರನ್ಗಳನ್ನು ಕಲೆ ಹಾಕಿ ಮಿಚೆಲ್ ಸ್ಟಾರ್ಕ್ ರವರಿಗೆ ತಮ್ಮ ವಿಕೆಟನ್ನು ಒಪ್ಪಿಸಿ ಪೆವಿಲಿಯನ್ ಕಡೆಗೆ ನಡೆದರೆ, ಯಶಸ್ವಿ ಜೈಸ್ವಾಲ್ ರವರು 240 ಬೌಲ್ಗಳಲ್ಲಿ 11 ಬೌಂಡರಿ ಮತ್ತು 3 ಸಿಕ್ಸರ್ಗಳ ಸಹಾಯದೊಂದಿಗೆ ಸ್ಫೋಟಕ ಶತಕವನ್ನು ಪೂರೈಸುವುದರ ಜೊತೆಗೆ 127 ರನ್ಗಳನ್ನು ಕಲೆ ಹಾಕಿ ಇನ್ನೂ ಕೂಡ ಬ್ಯಾಟಿಂಗ್ ಆಡುತ್ತಿದ್ದಾರೆ. ಇತ್ತ ಕಡೆ ಕೆಎಲ್ ರಾಹುಲ್ ರವರ ವಿಕೆಟ್ ಬಿದ್ದ ನಂತರ ಅವರ ಜಾಗಕ್ಕೆ ಬಂದ ರಿಷಬ್ ಪಂತ್ ರವರು 27 ಬೌಲ್ಗಳಲ್ಲಿ 7 ರನ್ಗಳನ್ನು ಕಲೆ ಹಾಕಿ ಬ್ಯಾಟಿಂಗ್ ಆಡುತ್ತಿದ್ದಾರೆ. ಒಟ್ಟಿನಲ್ಲಿ ಯಶಸ್ವಿ ಜೈಸ್ವಾಲ್ ರವರ ಸ್ಫೋಟಕ ಆಟವನ್ನು ನೋಡಿದ ಆಸ್ಟ್ರೇಲಿಯಾ ತಂಡಕ್ಕೆ ಈ ಒಬ್ಬ ಆಟಗಾರನ ವಿಕೆಟ್ ಸಿಕ್ಕರೆ ಸಾಕು ಎನ್ನುವಂತಾಗಿದೆ. ಜೊತೆಗೆ ಯಶಸ್ವಿ ಜೈಸ್ವಾಲ್ ರವರ ಸ್ಫೋಟಕ ಆಟವನ್ನು ನೋಡುತ್ತಿದ್ದರೆ ಇವತ್ತು ದ್ವಿಶತಕದ ಸಮೀಪಕ್ಕೆ ಸುಳಿಯಬಹುದು ಅಥವಾ ದ್ವಿಶತಕ ಬಂದರೂ ಕೂಡ ಅಚ್ಚರಿ ಪಡುವಂತಿಲ್ಲ ಅಂತಲೇ ಹೇಳಬಹುದು. ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ.